ಏನವ, ಏನ್ ನೋವೇ ಬರ್ನೇ ಇಲ್ವಲ್ಲ? ನಾವು ಲೇ ನವ್ಯಾ ಬವ್ವ ಇಲ್ಲಿ. ಓ ನಾವು ಏನು ಹೊಸಿ ಕರ್ದವ ಮನೆಗಿದ ನಿದ್ ಬಂದಿತ್ತವ. ಯಾರು ನೀವು? ಅಯ್ಯೋ ಇದಕ್ಕವ ನಾನ್ ಗೊತ್ತಿಲ್ವ ಕಾಳಿ ಅಜ್ಜಿ ಕಣವ, ಕಾಳಿ ಅಜ್ಜಿ. ಓ ಯಾರು ಅಂತ ನೋಡವ, ನಾನ್ ಕಣ ಕಾಳಿ ಅಜ್ಜಿ ಗೊತ್ತಿಲ್ವಾ? ಆ, ಮೀನಾಕ್ಷಿ ಮಿಕ್ಸ್ ಮೀನಾಕ್ಷಿ ನಿಮ್ಮಮ್ಮ, ಆ, ನಿಮ್ಮ ಅಮ್ಮರವ್ವ. ಎಲ್ಲಿ ಯಾವ ಅಮ್ಮನೂ ಇಲ್ಲ, ಏನೂ ಇಲ್ಲ, ನಮ್ಮ ಅಮ್ಮ ಸತ್ತೋಯ್ತು. ಅದಕ್ಕವ ಅದಕ್ಕ ನಂದು ನೀನು? ಓ ನೀನು ಸರಿ ಬಿಡು, ಆ, ಅಮ್ಮ ಬದುಕಿಲ್ವಾ? ನೋಡಿ ಹಂಗ್ ಮಾತಾಡೋಳು ಅದಕ್ಕನ್ ಮಗ, ಹಿಂಗ ನೀನ್ ಮಾತಾಡೋದು? ಅಮ್ಮ ಬತ್ತ ಬದುಕಿರ ಅಮ್ಮನ ಸಾಯ್ತಾರವ. ನಾನು ಹಿಂಗೆ ಮಾತಾಡೋದು, ನೀವ್ಯಾರು ಹೇಳಕ್ ನನ್ಗೆ? ನೀವ್ಯಾರು ಅಂತ? ಓ ಏನ್ ಮಾಡಕ್ ಕೆಲಸ? ಯಾರು ನೋವು ನೋವು ಅಂತ ಯಾರು ಕೂಕತ್ತಿದ್ದು? ಆಂಟಿ ಯಾರಂಟಿ ಕೂಗ್ತಿದ್ದು? ಅದಕ್ಕವ ಅದಕ್ಕೆ ಆಂಟಿ ಕುಡ್ಗಿಂದಡಿಯೇ ನಾನೇ ಕಣವ, ನಾನೇ ಕರೆದಿದ್ದು. ಚೆನ್ನಾಗಿದ್ಯವ? ಯಾಕೆ ಮಕ ನೀನ್ ಮಾಡ್ಕಡಿಯೇ? ನಾನು ನಿಮ್ಮ ಅಜ್ಜಿ ಅಲ್ವವ? ಇಲ್ಲಿ ಮಾರ ಮರೋದಿಲ್ವ? ನಾಚಿಕೆ ಐತಿಲ್ಲ ನಿಮ್ಗೆ? ನಮ್ಮ ಮನೆ ಮಕ್ಕಳಿಗೆ ಯಾಕೆ ಬರ್ಬೇಕಾಗಿತ್ತು ನೀವು? ನೀವು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ರಿ. ಯಾಕವ ಅದಕ್ಕಂದಿಯೇ, ನಾನು ನಿಮ್ಮ ಅಜ್ಜಿ ಅಲ್ವಾ? ನೋಡಿ ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ, ನಮ್ ನಿಂಗಜ್ಜಿ ಬಂದ್ರೆ ಮಾತ್ರ ಸರಿಯಾಗಿ ಉಗಿಸ್ಕೊತೀರಿ. ಮೊದ್ಲು ಮನೆ ಹೋಗಿ. ನೋಡ್ ರಶ್ಮಿ, ನೋಡಿ ಹೆಂಗ್ ಮಾತಾಡೋರು, ನೋಡಿ ಹೆಂಗ್ ಮಾತಾಡೋರು ಅಂತ. ಆಗ ಯಾರೋ ತಿಗ ಮಕ ತೊಳೆದು ಸಾಕಿ ಅಲ್ವಾ ನಾನು ಈಗ ಮಾತಾಡ್ತದಲ್ಲ ಹೆಣ್ಣು. ಕಳಿಮಾ ನೋಡಿ, ಒಳ್ಳೆ ಮಾತಲ್ಲ ಹೇಳ್ತಾ ಇದೀವಿ, ಸುಮ್ಮನೆ ಉಂಟೋಗ್ಬಿಟ್ರೆ ನಿಮಗೆ ಒಳ್ಳೇದು. ಇನ್ನು ನಿಂಗಜ್ಜಿ ಬಂದ್ರೆ ಗೊತ್ತಲ್ವಾ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ದಯವಿಟ್ಟು ನೀವು ಹೋಗಿ ಇಲ್ಲಿಂದ. ಅಲ್ಲಕನವ ನಾನು ಹೋಗಕ್ ಬಂದಿದ್ದಾನ? ನಾನು ಏನಂದ್ರೆ ನಿನ್ಗೆ ಇಷ್ಟ ಕಂಟ ಏನು ಮಾತಾಡ್ದೆ ನಿನ್ ಜೊತೆ? ಏನು ಮಾತಾಡ್ದೆ ಹೇಳು? ಹಾ, ಆತ ಐಕಳ್ನಿಗೂ ಬಿಟ್ಬಿಟ್ಟು ಆ, ಕೈ ಕೊಟ್ಬಿಟ್ಟು ಹೊಂಟೋಗಳೆ. ಆ, ಈಗ ಗೋವಿಂದ ಒಬ್ಬಟ್ಟೆಗೆ ಅವನೇ, ಈಗ ಗೋವಿಂದ ಮಾತಾಡ್ಸ್ತಾ ಸಿಕ್ಕ ಐಕಳ್ನಾರ ನೋಡ್ಕೊಂಡಿರ್ತಾಳೆ ಅಂದ್ಬಿಟ್ಟು ನಿಮಗೆ ಉಪಕಾರ ಏನ್ಬಿಟ್ಟು ನಾನು ಕೇಳಕ್ ಬಂದಿರೋದು. ಏನು ಉಪಕಾರ ಆಗುತ್ತೆ ನನಗೆ? ಏನು ಉಪಕಾರ ಆಗುತ್ತೆ ಕಾಳಿ ಆಂಟಿ? ನೋಡಿ ಸುಮ್ಮನೆ ನಾನು ಕೊಟ್ಟೆ ಬೈಕ್ ಬಂದಾಗ ಮಾತಾಡ್ಸ್ಕೋಬೇಡಿ ಸರಿನಾ? ಸುಮ್ಮನೆ ಒಳ್ಳೆ ಮಾತಾಡಿ ಎದ್ದೋಗಿ. ಇವಾಗಲೂ ನಮ್ಮ ಮನೆ ತುಂಬ ಟೆನ್ಷನ್ಸ್ಗಳಾಗಿವೆ. ಈ ಲತಾ ಕಂಡ್ರೆ ಆ ಥರ ಮಾಡಿದ್ರು, ಈ ಮಗು ನೋಡ್ಕೊಳ್ಳೋದು ಯಾರು ಹಾಗೆ ಹೀಗೆ ಅಂದ್ಬಿಟ್ಟು ತುಂಬ ಮನೆ ಒಳಗಡೆ ಎಷ್ಟು ನಮಗೆ ತಲೆನೋವಾಗಿದೆ ಗೊತ್ತಾ? ಅದ್ರದ್ದು ಮಧ್ಯ- ಅದ್ರ ಮಧ್ಯದಲ್ಲಿ ನೀವು ಬೇರೆ ತಲೆನೋವು ಕೊಡಬೇಡಿ ನನಗೆ. ಸುಮ್ಮನೆ ಅಜ್ಜಿ ಬರೋಕ್ಕೆ ಹೊಂಟೋಗ್ಬಿಟ್ರೆ ನಿಮಗೆ ಒಳ್ಳೇದು, ಇಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನಾದದು? ಏನು ಮಾಡಳು ಏನು ಮಾಡಳು ಕೇಳ್ತೀನಿ ಸುಮ್ಕೆ. ನೀವು ನಿಮ್ಮ ಅಜ್ಜಿನೇ ಬರ್ಲಂತೆ. ನಾನು ತಪ್ಪು ಹೇಳ್ತಾ ಇದ್ದೇನೆ? ನಾನು ಹೇಳ್ತಾ ಇರೋದೇನು, ಈ ಮಕ್ಳುಗಳು ತಬ್ಲಾಗವೆ, ಬಂದು ಸೇರ್ಕತ್ತಾಳೆ ಬೇಕಾದ್ರೆ. ಆ ಮಾತಾಡೋ ಸಿಕ್ಕಿಲ್ಲ, ಗೋವಿಂದ ಮಾತಾಡೋ ಸಿಕ್ಕಿಲ್ಲ. ಐಕ್ಳು ಮಕ್ಕಳು ನೋಡ್ಕೊಂಡು ಐಕ್ಳು ತಾಯಿಯಾಗಿರ್ತಲ್ಲ ಬಿಡಿ, ನಿನ್ಗೆ ಉಪಕಾರ ಆಯ್ತಿಲ್ವವ? ನೀನು ಒಬ್ಳೆ ಈಗ ಐದು ಮಕ್ಳು ಸಾಕ್ಬೇಕಂದ್ರೆ ಏನು ಸುಲಭವ? ಮಕ್ಳು ಸಾಕಕ್ಕೆ ಮಕ್ಳಿಗಾದ್ರೆ ಹೇಳ್ತೀನೋ ಅಂತ ಇಬ್ರು ಹೇಳವ್ರೆ. ಹಂಗೆ ನಿನ್ ಕೆಲ ಆದದ ಮಗ ಅದಕ್ಕೆ ನಾನು ಪಾಪ ಒಳ್ಳೇದಾಗಲಿ ಉಪಕಾರ ಅನ್ಬಿಟ್ಟು ನನ್ನ ಮಗಳು ಬೇಡ ಅಂತಿದ್ಲು. ಈಗ ಹೋದ್ರೆ ಯಾವ ಮಕ್ಕ ಹೊತ್ಕೊಂಡು ಹೋಗೋಣವ, ನಾನು ಒಯ್ತಿಲ್ಲ ಅಂತ. ಅಯ್ಯೋ ಸುಮ್ಕಿರಂಗ ಅನ್ಬೇಡ ನೀನು. ಆ ಮಕ್ಕಳು ತಬ್ಬಲ್ಗಳಾದ್ರೆ ವಾಡು ನೋಡಿದ್ರೆ ಒಟ್ಟರೆ ಐತಿಲ್ವಣೆ. ಸುಮ್ಕಿರ ನಾನು ಹೋಗ್ಬಿಟ್ಟು ಮಾತಾಡ್ಕೊ ಬರ್ತೀನಿ ಅನ್ಬಿಟ್ಟು ನಾನು ಬಂದೀನಿ. ಈಗ ನೋಡಿದ್ರೆ ಬೆಣ್ಣೆ ಹಿಂಗೆ ಮಾತಾಡ್ತದೆ, ನೀನು ಹಂಗೆ ಮಾತಾಡ್ತೀಯಲ್ಲ ರಶ್ಮಿ. ಅವಳಿಗಾರೆ ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ವಾ? ನೀನು ಹಿಂಗೆ ಅಂತಿದ್ಯಲ್ಲ ನೀನು. ಯಾಕೆ ಅಜ್ಜಿ ಬಂದ್ಬಿಟ್ರೆ ಏನು ಮಾಡ್ಬಿಟ್ಟಾಳು? ಅದೇನು ಮಾಡೋಣ ನೋಡ್ತೀನಿ ಸುಮ್ಕೆ ನಿಂಗಮ್ಮ, ನಾನೇ ಕೇಳ್ತೀನಿ. ಏನು ತಪ್ಪಾಗಿದೆ ನನಗೂ, ನನಗೆ ಏನು ಮಾಡಿ ನೀನು ಅಂತ ನಾನೇ ಕೇಳ್ತೀನಿ ಬಿಡು. ಅದು ಏನು ಮಾಡೋಣ ಮಾಡ್ತೀನಿ ಮಾಡ್ಲತ್ತೆ, ನಾನು ನೋಡೇ ಬಿಡ್ತೀನಿ. ನಾನು ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಅಲ್ಲ ತ ಎಂಥ ಕೆಲಸ ಮಾಡ್ಬಿಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ಆ ಪಾಟಿ ಯತ್ನೆ ಮಾಡ್ಕೊಂಡು ನಾ ಕುಂತೀವಿ. ನೋಡಿ ಅಜ್ಜಿ, ಒಳ್ಳೆ ಮಾತಾಡ್ ಹೇಳ್ತಾ ಇದೀನಿ, ಮೊದಲು ಮನೆಗೆ ಹಚ್ಕೋಗಿ. ಸುಮ್ಮನೆ ಜಾಸ್ತಿ ಮಾತಾಡಿದ್ರ ಮೇಲೆ ಸರಿಯಾಗಿ ಇಸ್ಕೊಳ್ತೀರ ನನ್ನ ಹತ್ರ. ಕರವ ಆಗ ಮೂರು ಮೂರು ಮನೆ ಎತ್ಕೊಂಡು ಕುತ್ಕೊತಿದ್ದೆ, ತೊಳೆತಿದ್ದು ನೋಡು. ಈಗ ಬಲ್ತ್ಕೊಂಡಿದ್ಯಲ್ಲ, ದಪ್ಪಾಗಿದೆ. ಈಗ ನೀನು ಅಂದಂಗೆಲ್ಲ ಅನ್ಸ್ಕೋಬೇಕು ನಾವು ಅಲ್ವಾ? ನೋಡು, ನೀನು ಸುಮಾರಾಗಿದ್ದೀಯ, ಸುಮಾರಾಗಿ ಮಾತು ಕಲ್ತಿದ್ದಕ್ಕಂತ ಹಾಕು. ಆ ಒಳ್ಳೆ ಮಾತಾಡ್ ಹೇಳ್ತಾ ಇದೀನಿ, ನೀವು ಹೋಗ್ಲಿಲ್ಲ ಅಂದ್ರೆ ಮಾತ್ರ ನಮ್ಮ ಅಜ್ಜಿ ಫೋನ್ ಮಾಡಿ ಹೇಳ್ಬಿಡ್ತೀನಿ ಅಷ್ಟೇನೆ. ಒಳ್ಳೆ ಮಾತಾಡ್ ಹೇಳ್ತಾ ಇದೀನಿ, ಹೋಗಿ. ನಮ್ಗೆ ಯಾವ ಮೀನಾಕ್ಷಿ ಅಮ್ಮನೂ ಇಲ್ಲ, ಯಾರು ಇಲ್ಲ, ಎಲ್ಲ ಸತ್ತೋದ್ರು ನಮ್ಮ ಪಾಲ್ಗೆ. ಥೂ.
ಏನ್ ಕರ್ಮ ಮಾಡಿದ್ವ ನಾವು ಅವ್ರ ಹೊಟ್ಟೆ ಊಟಕ್ಕೆ? ನೋಡು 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 ನೋಡ್ ರಶ್ಮಿ ನೋಡು, ಯಾವ ತರ ಬಾಯ್ ಕಾಡ್ಸೋದು ಹೆಣ್ಣು. ಹಿಂಗ್ ಬಾಯ್ ಕಾಡ್ಸೋರೆ ಹೋದವ್ರ ಮನೆದಿ ಜೀವನ ಮಾಡಕ್ಕಾಗ್ತದ? ಏನ್ ಇತ್ ಗೊತ್ತಾಕಿಲ್ವ ಇದಕ್ಕೆ? ನೀನ್ ಸುಮ್ನಿರವ ನೀನು, ಅದಕ್ಕವ ನಾವು ಅದಕ್ಕೆ ಹಂಗಾಗ್ತದಿ ನೋಡಿ. ಒಳ್ಳೆ ಮಾತಲ್ಲ ಹೇಳ್ತಾನೆ. ಈಗ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳ್ತೀನಿ, ನಮ್ಮ ಅಜ್ಜಿಗೆ ಫೋನ್ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ನಮ್ಮ ಅಜ್ಜಿಗೆ ಫೋನ್ ಮಾಡಿದ್ರೆ ನಿಮ್ಗೆ ಗೊತ್ತಾನೆ ನಮ್ಮ ಅಜ್ಜಿ ಯಾವ ತರ ಅಂತ. ಓ ಏನ್ ಮಾಡಲ್ಲ ನಿಮ್ಮ ಅಜ್ಜಿ? ಅದೇನ್ ಮಾಡೋ ಕರ್ಸು ನೋಡ್ತೀನಿ ನಾನೇ. ನಿಮ್ಮ ಅಜ್ಜಿ ಬರ್ಲಿ ಅಂತಾನೆ ನಾನು ಕಾಯ್ತಿರೋದ್ ಕತೆ. ಆ, ಕಾಳಜಿ ಬಂದದೆ, ಅದೇನೋ ಮಾತಾಡಕ್ಕೆ ಹೇಳ್ಬಿಟ್ಟು ನಾನು ಬರ್ಲತ್ತೆ. ನಿಮ್ಗೆ ಹಂಗೆ ಹೇಳಿದ್ರೆ ಅರ್ಥ ಆಯ್ತಿಲ್ಲ, ನಿಮ್ಗೆ ಹೇಳೋ ರೀತಿಲೇ ಹೇಳ್ಬೇಕು. ಸಂತಿನ ಬಂದ್ರೆ ತೀರ್ಥ ಅಲ್ವಾ ನಿಮ್ಗೆ? ಇಲ್ಲಿ ನಮ್ಮ ಅಜ್ಜಿಗೆ ಫೋನ್ ಮಾಡ್ತೀನಿ. ಅಲ್ಲ ಹೆಂಗ್ ಮಾತಾಡ್ತೀಯ ನೋಡ್ ನೀನು. ಅಲ್ಲಕಲೆ ಅವಳು ಮಾತ್ರ ಅಜ್ಜಿ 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 ಅಂತೀಯಲ್ಲ, ನಾನು ನಾನು ಅಜ್ಜಿ ಆಗಿತ್ತಿಲ್ವಾ? ಆ ನೋಡಿ ಹಿಂಗೆ ಮತ್ತೆ ಅದಕ್ಕೆ ಕಣವ ಹೇಳೋದು. ಆ ಒಂದು ಮಾತು ಕಾರ್ಯ ಆ ಚೆನ್ನಾಗಿದ್ದೀ ಅಜ್ಜಿ, ಈಗ ಬಂದಜ್ಜಿ ಅಂತ ಒಂದು ಮಾತನಾರೆ ಅಂತ ನೋಡು. ಬಂದ ತಕ್ಷಣ ಏನು ಜಗಳಕ್ಕೆ ಬೀಳಂಗೆ ಹಿಂಗೆ ಮುಗಿ ಬೀಳ್ತಾ ಕೂತಿದ್ದೆ, ಜಗಳಕ್ಕೆ ಕಾರ್ ಕೇಳ್ಕೊಂಡು ನಿಂತಿದ್ಯಲ್ಲ. ಹಿಂಗ ಮಕ್ಳು ಬುದ್ಧಿ ಕಲಿಯೋದು. ಮನೆಗೆ ಬಂದವ್ರನ್ನ ಹೆಂಗ್ ಮಾತಾಡ್ಸ್ಬೇಕು ಅಂತ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ಲ ನಿನ್ಗೆ? ಓ ನೀನು ಸುಮಾರು ಕಲ್ತಿದ್ದೀಕ ನಾವು. ಓ ಹ್ಞೂ ಹೇಳ್ಕೊಟ್ರೆ ನಮಗೂ ಏನ್ ಮಾಡ್ಬೇಕು ಅಂತ. ದುಷ್ಟರು ಕಂಡ್ರೆ ದೂರ ಇದೆ ಅಂತಾನು ಹೇಳ್ಕೊಟ್ಟವ್ರೆ. ನೀನು ಸುಮಾರಾಗಿ ಬಂದಿದ್ಯಲ್ಲ, ಪರವಾಗಿಲ್ಲ ಕತ್ತ ಹಾಕು ನೋಡವ ನೋಡ್ ರಶ್ಮಿ. ಆ ಮಕ್ಕಳು ಅತಂತ್ರ ಆದ್ವಲ್ಲ ತಬ್ಲಾದ್ವಲ್ಲ. ಅಯ್ಯೋ ಈಗ್ಲಾರೆ ನನ್ನ ಮಗಳು ಗಂಡ ಮನೆ ಬಾಟ ಮಾಡ್ಕೊಂಡು ಮಕ್ಕಳು ಸಾಕೊಂಡು ಹೋಲಿ ಅಂತ ನಾನಂಗಂದ್ರೆ ಹೆಂಗ್ ಮಾತಾಡ್ತದ ನೋಡಿ ಹೆಣ್ಣು ಇದು. ನೋಡ್ಕೋ, ಮೂರ್ ದಿವ್ಸ ಇರಕಿಲ್ಲ ಇದು. ಏನ್ ಖಾಲಿ ಆಂಟಿ, ಏನಂಗ್ ಮಾತಾಡೋದು ನೀವು? ಮಕ್ಳಿಗೆ ಯಾವ ತರ ಮಾತಾಡ್ಬೇಕು ಅಂತ ಗೊತ್ತಾಗಲ್ವ ನಿಮ್ಗೆ? ನೀವು ಮಾತಾಡ್ತಿರೋ ಮಾತು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ಮಕ್ಳ ಹತ್ರ ಏನಂಗ್ ಮಾತಾಡೋದು ನೀವು? ಆ, ಮತ್ತೆ ಅವಳು ಅವಳದು ಹಿರಿಯರು ಕಿರಿಯರು ಅಂತ ನೋಡಿದ್ರೆ ಅವಳು ಮಾತಾಡ್ಬೋದಾ? ನೀನು ಸರಿಯಾಗಿ ಹೇಳ್ತಿದ್ದೆ ಬಿಡು. ಅಲ್ಲ ಹೇಳು ಅವಳಿಗೂ ನ್ಯಾಯವಾಗಿ ಮಾತಾಡವ, ಹಿರಿಯರು ಕಿರಿಯರು ಅಂತ ನೋಡಿ ಅಂತ ಅದನ್ನೆಲ್ಲ ಕಾಯ್ಕವ ನಿನ್ಗೆ. ಚೆನ್ನಾಗಿ ಆಡ್ತಾ ಇದ್ದಿ ಬಿಡು ರಶ್ಮಿ ನೀನುವೇ. ಆಂಟಿ ನೀವು ನೋಡಿ, ನೀವು ಮಾತಾಡೋದು ಸರಿ ಅಲ್ಲ, ನಾನು ಮಾತಾಡೋದು ಸರಿ ಇಲ್ಲ. ಅಜ್ಜಿ ಫೋನ್ ಮಾಡ್ತೀನಿ ಸುಮ್ಕಿರಿ. ಹಲೋ ಹಲೋ, ಯಾರು? ಅಜ್ಜಿ ನಾನು ನವ್ಯ. ಏ ಏನವ ಏನ್ಲ ಎಲ್ಲಿದ್ದೀರಜ್ಜಿ? ತೋಟ ತಕ್ ಬಂದಿದ್ದೆ ಕಣವ, ತೋಟ ತವಿ. ಅಲ್ಲೇನ್ ಮಾಡ್ತಾ ಇದ್ದೀರಿ? ಮನೆ ತಗ ಬರ್ಬೇಕು ತಾನೆ? ಬರ್ತೀನಿ ಸುಮ್ಕಿಲ್ಲ. ಹೊಸಿ ಕಾಯಿ ಬಟ್ಟೆ ಒದ್ ಮಗಿದ ಮೇಲೆ ಬಿದ್ದೋಗಿದ್ದು ಎಲ್ಲ ಎತ್ತಾಕ್ತಿದ್ದ ಕಣವ. ನೆನೆ ದಿವಸ ಏನು ಹೊಸಿ ಗಾಳಿ ಬಿಸ್ತಾ ಎಲ್ಲ ನುಣ್ಗೆ ಎಲ್ಲ ಮರ ಗಿಡಗಳಲ್ಲಿರೋ ಗರಿಗಳಲ್ಲಿ ನೆಲಕುರುಳವೇ. ದೇವೇಂದ್ರ ಯಾಕೋ ಕಣ್ಣು ಮುಚ್ಕೊಬಿಟ್ಟು ಅವ್ನು ಮಾಡುವುದಿಲ್ಲ, ಏನು ಮಾಡಿ ಹಿಂಗೆ ಆಗದಲ್ಲ. ಅದಕ್ಕೆ ಹೇಳೋದು ಈ ವ್ಯವಸಾಯ ಹಚ್ಕೊಂಡ್ರೆ ಆಯ್ಕಿಲ್ಲ, ಆ, ಮಳೆ ಬೆಳೆ ಸರಿಯಾಗಿ ಆಯ್ಕಿಲ್ಲ, ಓದ್ಕೊಳ್ಳಿ ಚೆನ್ನಾಗಿ ನೀವು ಅಂತ. ಅಜ್ಜಿ ಸರಿ ಮನೆ ಹತ್ರ ಬನ್ನಿ ಇಲ್ಲಿ. ಯಾಕವ ಯಾಕವ ಏನಾಯ್ತು? ಹಾ ಯಾರೋ ನಂಟ್ರು ಬಂದವ್ರೆ ಬನ್ನಿ ಮನೆಗೆ. ಯಾರ್ಲ ಯಾರವ? ಅದೇ ಮೀನಕ್ಕಮ್ಮ ಅವ್ರ ಅವ್ವ ಬಂದದೆ. ಯಾರು? ಕಾಳಿ. ಅವಳೆ ಬಂದಿದ್ದಾಳೆ ಗುರ್ಸಟ್ಟಿ. ಅವಳಿಗೆ ಕೆಲ್ಸ ಬಂತೆ? ಹಾ ಏನ್ ಕೆಲಸ ನನ್ಗೆ ಗೊತ್ತಿಲ್ಲ. ಬಂದ್ಬಿಟ್ಟು ಏನು ಬಾಳವ ನಂಟ್ರ ತರ ಮಾತಾಡ್ಸಕ್ ಬಂದಿದೆ. ಯಾವತ್ತು ಇಲ್ದೋದ್ರೆ ಇವತ್ತು ಅವತ್ತು ಹೇಳಕ್ಕಾಯ್ತಿದ್ದಿಲ್ವಾ ಮಕ್ಕಳನ್ನ ಚಿಕ್ಕದ ಮಕ್ಕಳು ಯಾಕೆ ಬಂದಿದ್ದೀಯ ನೀನು, ಹೋಗಿ ಸಾಕೋಗು, ಮಕ್ಕಳನ್ನ ಅತಂತ್ರ ಮಾಡ್ಬೇಡ ಅಂತ. ಇವತ್ತು ಜ್ಞಾನ ಬಂದದೆ, ಯಾವತ್ತು ಜ್ಞಾನ ಸಿಕ್ತಿಲ್ಲ ಇವ್ರಿಗೆ. ಬಂದ್ಬಿಟ್ಟು ಏನ್ ಪ್ರೀತಿ ಉಕ್ಕಿ ಅರಿತಾ ಕುಂತದೆ ಕಣಜ್ಜಿ. ಬನ್ನಿ, ಅದೇನು ವಿಚಾರಿಸ್ ಬನ್ನಿ. ಅವಳನ್ನ ಮನೆಯೊಳಗೆ ಸೇರ್ಸಕ್ಕೆ ಹೇಳ್ದಾರು. ಯಾಕೆ ಮನೆಯೊಳಗೆ ಸೇರ್ಸ್ಕೊಂಡು ಕೂತಿದ್ದೀರ ಗುರ್ಸಟ್ಟಿ? ಅವಳನ್ನ ಒದ್ದಿ ಓಡಿಸ್ತಾನೆ ಬಿಟ್ಟು ಮನೆ ಹಾಳು ಮಾಡ್ಲಿ ಅಂತವ. ಹಾ ಮನೆ ಹಾಳು ಮಾಡ್ಲಿ ಅಂತ ಹಾಳಾದ್ ಮುಂಡೇರಿಂದ ನಮ್ಮ ಮನೆ ಇವತ್ತು ಯಾಕೆ ಕುಂತದೆ. ಓಹ್ ಯಾಕೆ ಬಂದಿದ್ದಾಳ ಕಡೆ ಅವಳು ಎತ್ತಿ ಒಳಗು ಬೆಂಕಿ ಅವಳನ್ನ. ಓಹೋ ನಂಟಸ್ತಾರ ಮಾಡಕ್ಕೇನೋ ಅವಳು ಓಡೋಗಳಲ್ಲ ಲತ್ತ ಬಿಟ್ಟುಂಟೋಗಳೇ. ಇದೇ ಮೇಲೆ ಮಗಳನ್ನ ಒಳಗೆ ಸೇರ್ಸ್ಬಿಡೋದ ಅನ್ಕ ಬಂದಿದ್ದಾಳೇನೋ. ಇವಳ ಮಗಳು ಯಾವನ್ನು ಕಟ್ಕೊಂಡು ಹೋಗಿತ್ತಿಲ್ವಲ್ಲ, ಇನ್ನೊಂದು ಮದುವೆ ಆಗಿಲ್ವಲ್ಲ, ಅದಕ್ಕೆ ಬಂದಿದ್ಲೇನೋ. ಅಯ್ಯೋ ನೀ ಅವಳು ಎತ್ತಿ ಒಳಗು ಬೆಂಕಿಗೆ ಬರೋದಕ್ಕೆ ಅವಳು ಹೊಂಟೋರು ಸರಿ ಇಲ್ಲ ಅಂದ್ರೆ ಮಾತ್ರ ಅವಳ ಕತೆ ಗೋವಿಂದ ಗೋವಿಂದ ಮಾಡ್ಬಿಡ್ತೀನಿ ನಾನು. ನಿಂಗಮ್ಮ ನಿಂಗಮ್ಮ ಬಾ ಬಾ ಮಾಡ್ತಾ ಇವ್ನಿ ಮಾತಾಡ್ಬೇಕು ಸಿಯ. ಏನಂತವಳಲ್ಲ? ಆ ಮಾತಾಡ್ಬೇಕಂತ ಕಣಜ್ಜಿ ನಿನ್ ಜೊತೆ.
ಮಾತಾಕ್ ಬಾ ಬಾ ಅಂತದೆ, ಅದೇನ್ ಬಾ, ಅದೇನ್ ಮಾತಾಡ್ ಕಳ್ಸ್ಬಾ. ಓಹೋ, ನಾಟಕ ಆಡಕ್ ಬಂದಿದ್ದಾಳೆ, ನಾಟಕ. ಬರ್ತೀನಿ ಇರು, ಬರ್ತೀನಿ. ಲೋ ಸುಬ್ಬ, ಮನೇಲಿ ಒಂಚೂರು ಮನೆ ಗಂಟೆ ಬಿಟ್ಕೊಡ್ಬಪ್ಪ ನನ್ನ. ಆ, ನಾವು ಬತ್ತಿ ತಾಡ ಬತ್ತೀವಿ. ಬತ್ತೇವ್ ನೀರು ಬತ್ತೇವ್ನಿ. ಸುಬ್ಬಪ್ಪನ ಕೈ ಬಿಡ್ಸ್ಕೊತೇನೆ ತಾಡಿಲಿ, ಮಾಡ್ತೀನಿ ಅವಳಿಗೆ. ಯಾಕೆ ಬಂದಿದ್ದಳು? ಯಾವತ್ತು ಇಲ್ದೋದಳು, ಇವತ್ತೇನು ಅಂಟಿಸ್ತಾರ ಬೆಳ್ಸಕ್ ಬಂದಿದ್ದಾಳೆ, ಅಂಟಿಸ್ತಾನವ ನೋಡಿ. ಎತ್ತಿಗೆ ಒಳಗು ಬೆಂಕಿ ಮುಂಡೆ ಮಕ್ಳು ಅದು ಎಲ್ಲಿ ಕಾಯ್ಕೊಂಡು ಕೂತಿದ್ರು. ನೆಮ್ಮದಿ ನೆಮ್ಮದಿಲ್ದಾಗ ಮಾಡ್ಬಿಟ್ರು ಮನೇಲಿ. ಇಲ್ದೋದಳು ಹೇಳಿ ಮಗಳು ಬಾಳ್ ಮುರ್ದಿ, ಆ ನಮ್ಮನೆ ಹಾಳು ಮಾಡಿ ಇವತ್ತು ತಿರ್ಗಿ ಯಾಕೆ ಬಂದಿದ್ದಳು? ಓ, ಅವಳು ಹೊಂಟೋದ್ಲೇ. ಇವ್ನ ಹೆಂಗಾರ ಮಾಡಿ ಸೇರ್ಸ್ಬಿಡ್ಲಿ, ಸೇರ್ಸ್ಕೊಬಿಡ್ತಾರೆ. ಗತ್ಕೆಟ್ ಕೂತವ್ರೆ ಅನ್ಕೊಬಿಟ್ಟಿದ್ದಾಳೇನೋ. ಬತ್ತೀನಿ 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 ತಾಡಿಗೆ ಮಡ್ಗು ಫೋನ. ನಿಮ್ ಸುಬ್ಬಪ್ಪದೇ ಬಿಡ್ಸ್ಕೊತೀನಿ ತಾಡಿಲಿ. ಬನ್ನಿ ಬನ್ನಿ, ನಾನು ಹೇಳೋದು ಅರ್ಥ ಆಯ್ತಲ್ಲ, ನೀವೇ ಹೇಳಿ. ಬರ್ತಾ ಇದ್ದವ ನಿಂಗಮ್ಮ ಬಂದದಂತ? ಹ್ಞೂ ಹ್ಞೂ ಬರ್ತಾ ಇದ್ದದಂತೆ. ಬರ್ಲಿ ಬರ್ಲಿ ಬರ್ಲಿ, ಸುಮ್ಕಿರು ಮಾತಾಡ್ತೀನಿ. ಬರ್ಲಿ ಸುಮ್ಕಿರ, ಮಾತಾಡ್ಕೊಂಡ್ ಹೋಯ್ತೀನಿ. ಹಾ ಹಾ ಕುಂತೀರಿ, ಬರ್ತಾ ಇದೆ ಅಜ್ಜಿ, ಬ- ಕೂತಿರ್ಬೇಕಂತೆ, ಬರ್ತೀರಿ ಅಂತ ಅಂತು. ಹಾ, ಸರಿ ಸರಿ. ಆ, ರಸ್ಮ, ಒಂಚೂರು ಟೀ ಕಾಯಿಸ್ಕೊಡವ ಇಲ್ಲಿ, ತಲೆ ಯಾಕೋ ಹಿಡ್ಕೊಂಡಂಗ ಆಗ್ಬಿಟ್ಟದೆ. ನೋಡಿ, ಹಾಲು ಸಕ್ಕರೆ ಟೀ ಪುಡಿ ಏನೂ ಇಲ್ಲ. ಹಂಗಲ್ಲ, ಮನೇಲಿ ಹಾಲು ಸಕ್ಕರೆ ಟೀ ಪುಡಿ ಇಲ್ದಾರೆ ಇದ್ದದ. ಆ, ನೋಡಿ ಹಂಗ್ ಮಾತಾಡೋದು ಬೆಣ್ಣು ಕಳಿಮ ಎಲ್ಲ ಖಾಲಿ ಆಗಿದೆ, ಏನೂ ಇಲ್ಲ ಮನೇಲಿ. ಆ, ಸರಿ ಬಿಡು, ಆಯ್ತು. ಎಷ್ಟೊತ್ತಿಗೆ ಬಂದದಂತವ ಅಜ್ಜಿ? ಆ ಇನ್ನೇನೋ ಬಂದದಂತೆ, ಸ್ಕೂಟರ್ ಬರ್ತಾವೆ. ಆ, ಬರ್ಲಿ ಬರ್ಲಿ ಬರ್ಲಿ. ನೋಡಿ, ನನ್ನ ಮಾತಿಗೆ ಹಂಗ್ ಬೆಲೆ ಕೊಟ್ಟು ಬರ್ತಾ ಇರೋದು ಅಜ್ಜಿ ಅಂತ. ಅವ ಅಮ್ಮನೆ ಬರ್ತದೆ, ನೀನ್ ಯಾಕೆ ಅಡಿಗೆ ನೀನು ಮಾತಾಡಕ್ಕೆ? ನೋವು ಅಂದ್ರೆ ನೋವು ಹೊತ್ಕೊಂಡಂಗೆ ಆಡ್ತೀಯ ಕಣ, ಹಾಕು. ಏನಾಯ್ತು ಹೋಯ್ತು, ಇನ್ಮೇಲಾರು ಚೆನ್ನಾಗಿರೋದ ಕಣಜ್ಜಿ ಅನ್ನೋದು ನಿನ್ ಬಾಯ್ಲು ಬತ್ತೆ ಅಲ್ವಲ್ಲ ನೀನು ಬಾಯ್ಲಿ. ಹಿಂಗ ಬುದ್ಧಿ ಕಲಿಯೋದು ನೀನು, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ನೋಡಿ ಅಜ್ಜಿ, ನಾನು ಸುದ್ದಿಗಿದ್ದಿ ಮಾತಾಡಿದ್ರೆ ನಾನು ಸುಮ್ಕಿರಕ್ಕಿಲ್ಲ. ನನಗೂ ನಿಮ್ಗೂ ಯಾವುದೇ ಸಂಬಂಧವೂ ಇಲ್ಲ. ನಮ್ಮ ಅಜ್ಜಿ ಬರ್ತದೆ, ನಮ್ಮ ಅಜ್ಜಿ ಕೊಟ್ಟು ಎಷ್ಟು ಬೇಕು ಮಾತಾಡ್ಕೊಳ್ಳಿ, ಸರಿಯಾ? ನನ್ನ ಸುದ್ದಿ ಮಾತ್ರ ಬರಬೇಡಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.